ಪರೀಕ್ಷೆ ವಿಷಯದಲ್ಲಿ ಸರ್ಕಾರ ಸ್ವಲ್ಪ ಜಾಗ್ರತೆಯಾಗಿರ್ಬೇಕು. ಮತ್ತೆ ಇದು ಮಕ್ಕಳ ಭವಿಷ್ಯದ ಪ್ರಶ್ನೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಮ್ಮೆ Exam ಉಂಟು, ಇನ್ನೊಮ್ಮೆ Exam ಇಲ್ಲ, ಅಥವಾ ಪಬ್ಲಿಕ್ ಅದಿಲ್ಲ ಇದಿಲ್ಲ. ಮತ್ತೆ ಮೊನ್ನೆ ಮೊನ್ನೆ ಹಾಗೆ ಒಮ್ಮೆ Exam announce ಮಾಡಿದ್ರು, ಮಕ್ಕಳೊಂದು ಎರಡು Exam ಬರೆದ್ರು, ಮತ್ತೆ ಪೋಸ್ಟ್ಪೋನ್ ಅಂತೆ. ಈಗ ಮಕ್ಕಳಿಗೆ ಮತ್ತೆ ಕನ್ಫ್ಯೂಷನ್ ಎಂತ ಅಂತ ಹೇಳಿದ್ರೆ, ಮೊದಲು ಬರೆದ Exam ಉಂಟಾ ಅಥವಾ ರೀ ಎಕ್ಸಾಮಾ ಎಂತ ಅಂತ. ಈ ಮಕ್ಕಳ ಜೊತೆಗೆ ಅವರ ಹೆತ್ತವರು ಒದ್ದಾಡುದಾಯ್ತು. ಯಾಕಂತ ಹೇಳಿದ್ರೆ, ಮಕ್ಕಳನ್ನೊಂದು ಸಣ್ಣ ಪುಟ್ಟ ಮಕ್ಕಳನ್ನು, 10ನೇ ತನಕ ಒಳಗಿನ ಮಕ್ಕಳನ್ನ ತಂದೆ ತಾಯಿಯರು ಪ್ರಿಪೇರ್ ಮಾಡಿಸಿ, ಓದಿಸಿ, ಅವರ ಜೊತೆಗೆ ಕೇರ್ ಕೊಟ್ಟು, ಅವರ ಜೊತೆಗೆ ಇದ್ದು ಓದಿಸಿ ಎಲ್ಲ ಮಾಡ್ತಾರೆ. ಮಾಡಿಸಿ ಎಲ್ಲ ಆದ್ಮೇಲೆ ಇಲ್ಲಿ Exam cancel, ಅದು ಕ್ಯಾನ್ಸಲ್, ಇದು ಕ್ಯಾನ್ಸಲ್ ಅಂತ ಹೇಳಿದ್ರೆ ಅವರಿಗೂ ಅಲ್ಲಿ ಟೆನ್ಷನ್, ಇಲ್ಲಿ ಟೀಚರ್ಸ್ನವರಿಗೂ ಟೆನ್ಷನ್. ಅದಕ್ಕೆ Exam ಆಗುವುದಕ್ಕಿಂತ ಮುಂಚೆ ಒಂದು 2-3 ತಿಂಗಳಿನ ಮುಂಚೆ ಅದಕ್ಕೆ ತಕ್ಕ ಒಂದು ಪ್ಲಾನ್ ಮಾಡಬೇಕು. ಹೇಗೆ ನೀವು ಓಟಿದು ಟೈಮ್ ಆಗುವಾಗ ನೀವು ಓಟಿಗೆ ಎಷ್ಟೋ ತಿಂಗಳುಗಳ ಮುಂಚೆ ಪ್ರಿಪೇರ್ ಆಗ್ತೀರಾ, ಗೆಲ್ಲಿಕ್ಕೆ ಏನೆಲ್ಲ ಟ್ರಿಕ್ಸ್ ಮಾಡ್ತೀರಾ, ಅದೇ ರೀತಿ ಇಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದಕ್ಕಿಂತ ಮುಂಚೆ ಒಂದು ಪ್ಲಾನಿಂಗ್ ಮಾಡಬೇಕು. ಇದು ಇಡೀ ಹೊತ್ತು ಮಕ್ಕಳ Exam ಅನ್ನು ಮುಂದೆ ಹಾಕುದಂತೆ, ಹಿಂದೆ ಹಾಕುದಂತೆ, ಕ್ಯಾನ್ಸಲ್ ಅಂತೆ, ಉಂಟಂತೆ, ಇಲ್ಲ ಅಂತೆ, ಟೋಟಲ್ ಆಗಿ ಕನ್ಫ್ಯೂಷನ್. ಶಿಕ್ಷಣ ವ್ಯವಸ್ಥೆಯನ್ನೇ ಕನ್ಫ್ಯೂಷನ್ ಮಾಡಿ ಹಾಕಿದ್ರೆ ಮಕ್ಕಳ ಭವಿಷ್ಯ ಏನು? ಈ ಚಿಂತೆ ಚಿಂತೆಯಲ್ಲಿ ಒಮ್ಮೆ Exam ಉಂಟು, ಇಲ್ಲ, ಪುನಃ ಕನ್ಫ್ಯೂಷನ್ ಅಲ್ಲಿ ಬೀಳ್ತಾರೆ, ಓದ್ಬೇಕಾ ಬೇಡವಾ, ಇರ್ಲಿಕ್ಕಿಲ್ಲ, ಆ ರೀತಿಯ ಡೌಟ್ಸ್ಗಳು ಬರ್ತದೆ. ಆದ ಕಾರಣ ರಾಜ್ಯ ಸರ್ಕಾರದಲ್ಲಿ ಹೇಳುದಿಷ್ಟೇ, ಕೋರ್ಟ್ಗಳು ಆ ನಿಯಮ ಈ ನಿಯಮವನ್ನು ಮೊದಲೇ ಇದು ಮಾಡಿಕೊಂಡು ಅದನ್ನು ಪರಿಶೀಲಿಸಿ ಕ್ಲೀನ್ ಆಗಿ ಯಾವ ರೀತಿ ಹೋಗ್ಬೇಕು ಆ ರೀತಿ ಹೆಜ್ಜೆ ಇಡಿ. ಯಾಕಂತ ಹೇಳಿದ್ರೆ ಮಕ್ಕಳು ಅದು ಕಲಿಯುವ ಮಕ್ಕಳು, ನೀವು ಅವರಿಗೊಮ್ಮೆ ಉಂಟು ಇಲ್ಲ ಅಂತ ಹೇಳಿದ್ರೆ ಇಡೀ ತಲೆ ಇದಾಗಿ ಹೋಗ್ತದೆ. ಎಕ್ಸಾಮ್ಗೆ ಪ್ರಿಪೇರ್ ಆದವರು ಇದಾಗ್ತಾರೆ, ಮನೆಯವರು ಇದಾಗ್ತಾರೆ, ಟೀಚರ್ಸ್ ಅವರು ಇದಾಗ್ತಾರೆ. ಇದು ರಾಜಕೀಯದವರಾಗಿ ಅಲ್ಲ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಕೆಲವು ಮಂಗಗಳು ಹಾರಿ ಬರ್ತದಲ್ಲ, ಹಾರಿ ಬಂದಾಗ ಸ್ವೀಕಾರ ಮಾಡ್ಲಿಕ್ಕೆ ನೀವು Exam ಇವತ್ತಿಟ್ರೆ ನಾಳೆ ಇಟ್ರೆ ಎಲ್ಲ ಮಕ್ಕಳು ಸ್ವೀಕಾರ ಮಾಡ್ತಾರೆ ಅಂತ ಯೋಚಿಸ್ಕೊಳ್ಬೇಡಿ. ಸೊ ಆದ ಕಾರಣ ಹೇಳ್ತಾ ಇರುವುದು, ಎಕ್ಸಾಮ್ಗಳ ವಿಷಯದಲ್ಲಿ ಆಟ ಬೇಡ. ಕರೆಕ್ಟ್ ಆಗಿ ಡೇಟ್ ಫಿಕ್ಸ್ ಮಾಡಿಕೊಂಡು, ಕರೆಕ್ಟ್ ಆಗಿ ಒಂದು ಇದು ಮಾಡಿಕೊಂಡು, ಮಕ್ಕಳ ಭವಿಷ್ಯವನ್ನು ಚಿಂತನೆ ಮಾಡ್ಕೊಂಡು ಮಾಡಿ. ಒಟ್ರಾಸಿ ಇಷ್ಟ ಬಂದಾಗೆ ಮಾಡುವುದಲ್ಲ. ಸೊ ರಾಜ್ಯ ಸರ್ಕಾರದಲ್ಲಿ ದಯವಿಟ್ಟು ಇದನ್ನು ನಮ್ಮದು.